ಹಲೋ ಎವ್ರಿ ವಾನ್ ವೆಲ್ಕಮ್ ಟು ಮೈ ಚಾನಲ್ ನನ್ನ ವೀಡಿಯೋಸ್ನ ಯಾರಾದರೂ ಫಸ್ಟ್ ಟೈಮ್ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಇವತ್ತು ನಾನು ನಿಮ್ಮ ಜೊತೆ ನಮ್ಮ ಮನೆಯಲ್ಲಿ ಮಾಡಿದಂಥ ವರ್ಮಾಲಕ್ಷ್ಮಿ ಪೂಜೆಯ ಬ್ಲಾಗ್ನ ಶೇರ್ ಮಾಡ್ಕೊತಾ ಇದ್ದೀನಿ ಮೊದಲೇ ರಾತ್ರಿಯೇ ದೇವರಿಗೆ ಸೀರೆ ಎಲ್ಲ ಉಟ್ಸಿ ಅಲಂಕಾರ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೆ ಬೆಳಗ್ಗೆ ನಾಲ್ಕು ಗಂಟೆಗೆದ್ದು ಮನೆಯೆಲ್ಲ ನೀಟಾಗೆ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದೀನಿ ಫಸ್ಟು ಪೂಜೆ ಮಾಡೋದಕ್ಕೆ ಮುಂಚೆ ದೇವ್ರ ಮನೆನೂ ಕೂಡ ಕ್ಲೀನ್ ಮಾಡಿಕೊಂಡು ಮೊದಲನೇದು ಮನೆ ದೇವ್ರಿಗೆ ಪೂಜೆ ಮಾಡಿ ಆಮೇಲೆ ಲಕ್ಷ್ಮಿನ ಮನೆ ಕರೆಯೋದು ಸೊ ಮೊದಲನೇದಾಗಿ ಇವಾಗ ದೇವ್ರ ಮನೆಯನ್ನು ಕ್ಲೀನ್ ಮಾಡಿಕೊಂಡು ದೇವ್ರ ಮನೇಲಿ ಫಸ್ಟು ದೀಪ ಹಚ್ಚಿ ಪೂಜೆ ಮಾಡ್ತಾಯಿದ್ದೀನಿ ನೆಕ್ಸ್ಟ್ ಬಂದುಬಿಟ್ಟು ನಾನು ಹೊರಗಡೆ ಲಕ್ಷ್ಮಿಗೆ ಪೂಜೆ ಮಾಡೋದಕ್ಕೆ ಅಂತ ಸ್ಟಾರ್ಟ್ ಮಾಡ್ಕೊಳ್ತೀನಿ ಈ ವಿಡಿಯೋನ ಎಷ್ಟು ಸಾಧ್ಯ ಅಷ್ಟು ರಾಗೆ ಇಟ್ಟಿರ್ತೀನಿ ಯಾಕಂದರೆ ನೀವು ಕೂಡ ನನ್ನ ಜೊತೆ ಪೂಜೆನಲ್ಲಿರಬೇಕಲ್ಲ ಸೊ ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಲೈಕ್ ಮಾಡಿ ವೀಡಿಯೋನ ನೋಡಿ ಅದಕ್ಕೆ ಆರು ಗಂಟೆ ಅಷ್ಟೊತ್ತಿಗೆ ಫಸ್ಟ್ ಪೂಜೆನ ಮಾಡಿದೆ ಸಿಕ್ಕಾಪಟ್ಟೆ ಬಟ್ಟೆ ಖುಷಿಯಾಯಿತು ಮನಸ್ಸಿಗೆ ಆರು ಗಂಟೆಯಿಂದ ಏಳು ಕಾಲ ತನಕ ಟೈಮ್ ಚೆನ್ನಾಗಿತ್ತು ಅಂತ ಹೇಳಿ ಅಷ್ಟೊತ್ತಿಗೆ ಪೂಜೆ ಮಾಡಬೇಕು ಅಂತ ಹೇಳಿ ಬೇಗ ಬೇಗ ಪೂಜೆ ಎಲ್ಲ ಮುಗಿಸ್ಕೊಂಡೆ ತುಂಬಾ ಮನಸ್ಸಿಗೆ ಸಮಾಧಾನ ಮತ್ತು ಖುಷಿ ಆಯಿತು ಥ್ಯಾಂಕ್ಸ್ ಫಾರ್ ವಾಚಿಂಗ್ ಬಾಯ್